ಬಂಧುಗಳೇ, ನಾನು ಎರಡು ದಿನದಿಂದ ಕರಾವಳಿ ಪ್ರದೇಶದ ಮೀನುಗಾರರನ್ನ ಭೇಟಿ ಮಾಡ್ತಾ ಇದ್ದೇನೆ. ಒಬ್ಬ ಮೀನುಗಾರರ ಹತ್ತು ಜನರಿಗೆ ಉದ್ಯೋಗವನ್ನು ಕೊಡ್ತಾ ಇದ್ದಾರೆ. ತಮ್ಮ ವೃತ್ತಿಯನ್ನು ಕಾಪಾಡಿಕೊಂಡು ಸ್ವಾಭಿಮಾನ ಬದುಕನ್ನ ನಡೆಸಿ ಸೂರ್ಯ ಪ್ರಕೃತಿಯಲ್ಲಿ ಎಲ್ಲ ಜೀವನವನ್ನ ಬದಿಗೊಟ್ಟು ಈ ಸಮುದ್ರದೊಳಗೆ ಹೋಗಿ ಪಾಪ ಹೆಣ್ಮಕ್ಳು ಕಾಯ್ತಾ ಇರ್ತಾರೆ, ನನ್ನ ಮಗ ಹೋಗಿದ್ದಾನೆ, ನನ್ನ ತಂದೆ ಹೋಗಿದ್ದಾನೆ, ನನ್ನ ಗಂಡ ಹೋಗಿದ್ದಾನೆ, ನನ್ನ ತಮ್ಮ ಹೋಗಿದ್ದಾನೆ, ವಾಪಸ್ ಏನು ಎತ್ತ ಅಂತ ಹೇಳಿ ಅಷ್ಟು ಒಂದು ದೇವ್ರ ಮೇಲೆ ಒಂದು ನಂಬಿಕೆಯನ್ನು ಇಟ್ಕೊಂಡು ಇವತ್ತು ದುಡಿಮೆಗೆಲ್ಲ ಹೋಗ್ತಾ ಇರೋದು ಬದುಕಿಗೋಸ್ಕರ. ಜೀವ ಇದ್ರೆ ಜೀವನ ಅಂತ ಸಂದರ್ಭದಲ್ಲಿ ಇವತ್ತು ಹೋಗಿ ಅವನು ಸೇವೆ ಮಾಡ್ತಾರೆ. ಇವನಿಗೆ ನಾವು ಏನಾದ್ರು ಸಹಾಯ ಮಾಡ್ಬೋದಾ? ಅನೇಕರು ಬಂದು ಅವರ ಕಷ್ಟ ಸುಖ ಎಲ್ಲ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ. ಆ ದೃಷ್ಟಿಯಿಂದ ನಾನು ಬಂದು ನೇರವಾಗಿ, ಇದು ರಾಜಕಾರಣ ಮಾಡೋದು ಬೇಡ, ರಾಜಕೀಯ ಪಕ್ಷ ಅಲ್ಲ ಇದು, ರಾಜಕೀಯ ಪಕ್ಷದ ಸಭೆ ಬೇಡ, ಇಲ್ಲಿ ನೇರವಾಗಿ ಅವರ ಸಮಸ್ಯೆಗಳನ್ನ ಅರಿತು ಅದಕ್ಕೆ ಅವ್ರಿಗೊಂದು ಏನಾದ್ರು ಒಂದು ಮುಂದೊಂದು ದಿನದಲ್ಲಿ ನಾವೊಂದು ಶಕ್ತಿ ಕೊಡೋಣ ಅಂತ ಹೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಬಹಳ ವಿಚಾರ ಎಲ್ಲ ಚರ್ಚೆ ಮಾಡಿದ್ದೇವೆ. ಅವರಿಗೆ ಭದ್ರತೆ ವಿಚಾರ, ಡೀಸೆಲ್ ವಿಚಾರ, ಏನ್ ತೊಂದರೆ ಆಗ್ತಾ ಇದೆ, ಅವನು ಯಾವ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ, ಸರ್ಕಾರ ದೋಣಿಲಿ ಹೋದವ್ರಿಗೆ ಎಷ್ಟು ಜನಕ್ಕೆ ಕೊಡ್ತಾ ಇದ್ದಾರೆ, ಮೋಟ್ರು, ಡೀಸೆಲ್ ಎಲ್ಲ ವಿಚಾರ ಕೂಡ ಚರ್ಚೆ ಮಾಡಿದ್ದೇವೆ. ಸುಮಾರು ಒಂದು ಇಪ್ಪತ್ತು ಪ್ರಮುಖವಾದಂಥ ವಿಚಾರ ಇದೆ. ಇಲ್ಲಿ ನಿನ್ನೆ ಕಾರವಾರಕ್ಕೆ ನಾನು ಉಡುಪಿಗೆ ಕರೆಸಿ ಮಾತಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ಇಂಥ ಜಾಗ ಇದೆ, ಇಲ್ಲೊಂದು ಖಾಸಗಿಯವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಖಾಸಗಿಯವ್ರಿಗೆ ಎಲ್ಲಿ ಬೇಕಾದ್ರೂ ಕೊಡ್ಬೋದು, ಇಲ್ಲೇ ಕೊಡಬೇಕು ಅಂತ ಏನಿಲ್ಲ, ಎಲ್ಲಿ ಬೇಕಾದ್ರೂ ಅಭಿವೃದ್ಧಿ ಆಗಲಿ, ಅಭಿವೃದ್ಧಿ ಬೇಡ ಅಂತಾರೆ. ಆದರೆ ಇಲ್ಲಿ ಇಷ್ಟು ಜನರನ್ನ ಒಕ್ಕಲು ಎದುರಿಸುವಂಥದ್ದು ಸರ್ಕಾರ ಉಳೋನ್ಗೆ ಭೂಮಿ ಕೊಡಬೇಕು ಅಂತ ಇರುವಾಗ ಸರ್ಕಾರ ಎಲ್ಲರಿಗೂ ಮಾಡೋದಿದೆ. ಈಗ ಈಗ ಇಲ್ಲಿ ಮೀನು ಹಿಡಿಯೋದೆಲ್ಲ ಸಮುದ್ರಕ್ಕೆ ಹೋಗಿರ್ತೀರಿ, ಅಲ್ಲೇನಾದ್ರು ಅಳತೆ ಮಾಡ್ಬಿಟ್ಟು ನಮ್ಮ ಜಮೀನು ಕೊಡ್ತಾರ? ಯಾರಿಗಾದ್ರು ನೀರಲ್ಲಿ ಏನಾದ್ರು ಸಮುದ್ರದಲ್ಲಿ ಏನಾದ್ರು ಲೆಕ್ಕಾಚಾರ ಹಾಕಿ ನಿಮ್ದು ಅಂತ ಹೇಳ್ತಾರೆ? ಏನಿಲ್ಲ. ಇರೋದೇ ಪಾರಂಪರಿಕವಾಗಿ ನೂರಾರು ವರ್ಷದಿಂದ ಮನೆಗಳು ಕಟ್ಕೊಂಡು ಪಕ್ಕದಲ್ಲಿ ಬದುಕ್ತಾ ಇದ್ದೀರಿ. ಇದನ್ನ ಒಕ್ಲೆಬ್ಸು ಅಂತ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಸ್ಥಳೀಯ ಮಾಜಿ ಶಾಸಕರು, ನಮ್ಮ ಅಧ್ಯಕ್ಷರೆಲ್ಲ ಕೂಡ ನಿನ್ನೆ ಬಂದು ಅವರ ನೋವನ್ನು ತಿಳಿಸಿದ್ರು. ಈ ಕಾರ್ಯಕ್ರಮ ಏನಿಲ್ಲ, ತಕ್ಷಣ ನೋಡಲೇಬೇಕು, ಒಬ್ಬ ಮೊನ್ನೆ ಯಾರೋ ತೀರ್ಕೊಂಡಿದ್ದಾರೆ ಅಂತ ಕೂಡ ನಿಮಗೆ ತಿಳಿಸಿದ್ರು, ನೋಡಲೇಬೇಕು ಅಂತ ಹೇಳಿ ನಾನು ಬಂದು ಕಣ್ಣಲ್ಲೇ ನಾನು ನೋಡಿದ್ದೇನೆ. ನಾನು ತಮ್ಮ ಲೀಡ್ಗಳನ್ನ ಕರೆಸಿ ಸಪ್ರೇಟಾಗಿ ಮಾತಾಡಿ ಮುಂದಕ್ಕೆ ಅಸೆಂಬ್ಲಿಲಿ ಯಾವ ರೀತಿ ಸಹಾಯ ಮಾಡಬೇಕು ನಾನು ಮಾಡ್ತೇನೆ. ಆದರೆ ಒಂದು, ಯಾವುದೇ ಪೊಲೀಸ್ ಬರಲಿ ಏನೇ ಬರಲಿ, ತಾವಿದು ಎದಕ್ಕೆ ಹೋಗಬೇಡಿ, ಜಾಗ ಅಂತೂ ಬಿಡಕ್ಕೆ ಹೋಗಬೇಡಿ.
ಅಷ್ಟೇ. ಆಮೇಲೆ ಇದಕ್ಕೆ ಯಾವ ರೀತಿ ರೂಪ ಮಾಡಬೇಕು ಅಂತೇಳಿ ನಾನು ಅದೆಲ್ಲ ಪೇಪರ್ಗಳೆಲ್ಲ ತರಿಸ್ಕೊಂಡು ಕಾನೂನಲ್ಲಿ ಹೋರಾಟ ಮಾಡಬೇಕು, ರಾಜಕೀಯ ಹೋರಾಟ ಮಾಡಬೇಕು, ಇಲ್ಲಿ ಬಂದು ಧರಣಿ ಮಾಡಬೇಕು, ಇವೆಲ್ಲ ಕೂಡ ಯೋಚನೆ ಮಾಡಿ ನಾನು ಸಿದ್ದರಾಮಯ್ಯ ಆದಿಯಾಗಿ ಇಲ್ಲಿ ಬಂದು ದೇಶಪಾಂಡೆ ಆದಿಯಾಗಿ ಇಲ್ಲೇ ಬಂದು ಇಲ್ಲಿ ಹೋರಾಟ ಮಾಡೋದು, ಅಸೆಂಬ್ಲಿಯಲ್ಲಿ ಹೋರಾಟ ಮಾಡೋದು ಮಾಡಿ ನಿಮಗೆ ನಮ್ಮ ಕೈಲಾದಂಥ ನ್ಯಾಯವನ್ನು ಒದಗಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇಷ್ಟು ಹೆಣ್ಮಕ್ಳು, ನನ್ನ ಸೋದರಿಯರು, ಯುವಕರು, ಹಿರಿಯರು, ಮುಖಂಡರು, ಪಕ್ಷ ಭೇದ ಮರೆತು, ಜಾತಿ ಧರ್ಮ ಮರೆತು ಈ ಸಮುದ್ರ ತೀರದಲ್ಲಿ ಬದುಕ್ತಾ ಇರೋರೆಲ್ಲ ಕೂಡ ನೀವೆಲ್ಲ ಸೇರಿ ನಿಮ್ಮ ನೋವು ನನಗೆ ಅರ್ಥ ಆಗ್ತದೆ. ನೀವು ಯಾರು ಮಾತಾಡ್ತಾ ಇರ್ಬೋದು, ನಿಮ್ಮ ಪರವಾಗಿ ಒಬ್ರು ಇಬ್ರು ಮಾತಾಡಿರ್ಬೋದು, ಆ ಭಾವನೆ ನಾನು ನಡ್ಕೊಂಡಿದ್ದೇನೆ. ಸೊ ಪ್ರೀತಿ ವಿಶ್ವಾಸ ಇರಲಿ, ನಿಮ್ಮ ಜೊತೆ ನಾನಿದ್ದೇನೆ ಅಂತ ಹೇಳಲಿಕ್ಕೋಸ್ಕರ ಬಂದಿದ್ದೇನೆ. ಎಲ್ಲರಿಗೂ ನಮಸ್ಕಾರ.